ಆಲಳ್ಳಿ ತಂಡದ ಪ್ರಜ್ವರಿಂದ ಒಂದು ಬಿರುಸಿನ ದಾಳಿ, ಯಾವುದೇ ಅಂಕ ಗಳಿಕೆ ಇಲ್ಲ. ದಾಳಿಯ ಈ ಭಾಗದಲ್ಲಿ ಕೋಲ್ಸಿರ್ಸಿಯ ಪವನ್ ಅವರು ಆಟಗಾರರ ನಡುವೆ ಬೋನಸ್ ಕೂಡ ಆನ್ ಆಗಿದೆ. ಆ ಬಿರುಸಿನ ಪಾದಚಲನೆ ಆರು ಆಟಗಾರರ ನಡುವೆ. ಕಾದ್ ನೋಡೋಣ, ಯಾವುದೇ ಅಂಕ ಗಳಿಕೆ ಇಲ್ಲ. ಮತ್ತೊಮ್ಮೆ ಫಜ್ಜು ಏಳು ಆಟಗಾರರ ನಡುವೆ ಯಾವುದೇ ಅಂಕ ಗಳಿಕೆ ಇಲ್ಲ. ಮತ್ತೊಮ್ಮೆ ದಾಳಿಯ ಈ ಭಾಗದಲ್ಲಿ ಲೋಹಿತ್ ಕೋಲ್ಸಿರ್ಸಿ ಎರಡು ಸೊನ್ನೆ. ಒಬ್ಬ ಬಲಿಷ್ಠ ಆಟಗಾರ ಅವರ ಆಟಗಾರರ ನಡುವೆ ಬೋನಸ್ ಕೂಡ ಆನ್ ಆಗಿದೆ. Third raid, do or die, ಮಾಡು ಇಲ್ಲವೇ ಮಡಿ. ಅನವಶ್ಯಕವಾದಂತಹ ಹಿಡಿತ ಲೆಫ್ಟ್ ಕಾರ್ನರ್ ವಿಭಾಗದಿಂದ ಒಂದು ಅಂಕದ ಸೇರ್ಪಡೆ. ಥರ್ಡ್ ರೈಡ್ ಪವನ್ ಅವರಿಂದ third raid, do or die. ಕಾದ್ ನೋಡೋಣ. ಪವನ್ ಅವರಿಂದ ಬೋನಸ್ ಮುಟ್ಟುವಂತ ಪ್ರಯತ್ನ, ಅಷ್ಟೇ ಉತ್ತಮವಾದಂತಹ ಹಿಡಿತ. Each one point, each one point. ಮತ್ತೊಬ್ಬ ದಾಳಿಯ ವಿಭಾಗದಲ್ಲಿ ಆಲಳ್ಳಿಯ ಆ ದೇಹದಾರ್ಢ್ಯದ ಪ್ರತಿಭೆ, ಕಬಡ್ಡಿಗೆ ಹೇಳಿ ಮಾಡಿಸಿದಂತಹ ದೇಹದಾರ್ಢ್ಯತೆ. ಯಾವುದೇ ಬೋನಸ್ ಕೂಡ ಇಲ್ಲ. ನಾಲ್ಕು ಆಟಗಾರರ ನಡುವೆ ಬೋನಸ್ ಕೂಡ ಆಫ್ ಆಗಿದೆ. ಪ್ರಥಮಾರ್ಧದ ಮೊದಲ ಸಮಯಾಚರಣೆ ಆಲಳ್ಳಿ ತಂಡದಿಂದ ಮೂರು.
ಪ್ರಮುಖ ದಾಳಿಯಲ್ಲಿ ಐದು ಸಂಖ್ಯೆ ಎಪ್ಪತ್ತೇಳರ ಆಟಗಾರ ಉತ್ತಮವಾದಂತಹ ರೈಡಿಂಗ್ ಸ್ಕಿಲ್ನ ಮುಖೇನ ದಾಳಿಯನ್ನು ನಡೆಸ್ತಾ ಇದ್ದಾರೆ. ಯಾವ ರೀತಿಯಾಗಿ ಅಂಕವನ್ನು ಕೊಂಡೊಯ್ತಾರೆ ಎಂದು ಕಾದು ನೋಡಬೇಕಾದ ಪರಿಸ್ಥಿತಿ. ಎರಡು ಬಲಿಷ್ಠ ತಂಡಗಳ ನಡುವೆ ರೋಮಾಂಚನಕಾರಿಯಾಗಿ ಮೂಡಿ ಬರ್ತಾ ಇದೆ ಪಂದ್ಯಾಟ. ನಾ ಮುಂದೆ ತಾ ಮುಂದೆ ಎಂದು ಸಾಗುತ್ತಿರುವ ಸಂದರ್ಭದಲ್ಲಿ ಮತ್ತೊಮ್ಮೆ ದಾಳಿಯಲ್ಲಿ ಐದು ಸಂಖ್ಯೆ ಎಂಟರ ವಿಶ್ವನಾಥ್.
ಯಾವುದೇ ಅಂಕ ಗಳಿಕೆಗೆ ಯತ್ನ ಇಲ್ಲ. ಕಾಲಹರಣ ಮಾಡುವ ಪರಿಸ್ಥಿತಿ. ಯಾವುದೇ ಅಂಕ ಗಳಿಕೆ ಇಲ್ಲದೆ ವಾಪಸಾತಿಯನ್ನು ಕಂಡುಕೊಳ್ತಾ ಇದ್ದಾರೆ. ಮತ್ತೊಮ್ಮೆ ಐದು ಸಂಖ್ಯೆ ಎಪ್ಪತ್ತೇಳರ ಆಟಗಾರ ಯಾವುದೇ ಅಂಕಗಳಿಲ್ಲದೆ ವಾಪಸಾತಿಯನ್ನು ಕಂಡುಕೊಳ್ತಾರೆ.
ಪ್ರಥಮಾರ್ಧದ
ಸಭೆಯನ್ನ ಮುಗಿಸಿ ಮಾಡು ಇಲ್ಲವೇ ಮಡಿ, ತಾಕತ್ತಿದ್ದರೆ ಅಂಕ ಪಡಿ, ಇಲ್ಲದಿದ್ದರೆ ಅಂಕಣದಿಂದ ಹೊರನಡಿ.
ಅಂಕವನ್ನ ಪಡ ಇಲ್ಲದ ಹೊರಗಡೆ. ನಾಲ್ಕು ಆಟಗಾರರ ನಡುವೆ ಅದ್ಭುತವಾದಂತಹ ಹಿಡಿತ. ಓಹೋ,
ಉತ್ತಮವಾದಂತ ಹಿಡಿದಲ್ಲಿ ಸರಿಯಾದ ಆಟಗಾರ ಒಂದಂಕಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ.
ಒಂದು ಅಂಕದ ಸೇರ್ಪಡೆ ಕೋಸಿಸಿ ತಂಡಕ್ಕೆ.
Do or die.
ದಾಳಿಯ ವಿಭಾಗದಲ್ಲಿ ಕೋಸಿಸಿಯ ದರ್ಶನ್.
ಐದೇ ಸಂಖ್ಯೆ ಹದಿನೆಂಟರ ಆಟಗಾರ.
ಒಬ್ಬ ಅದ್ಭುತವಾದಂತಹ ಪ್ರತಿಭೆ. ಅದು ಬೋನಸ್ ಮುಟ್ಟುವ ಮುಖೇನ ಒಂದು ಬೋನಸ್ ಹಾಗೂ ಒಂದು ಟಚ್. ಟೂ ಪಾಯಿಂಟ್ ಎರಡು ಅಂಕದ ಸೇರ್ಪಡೆ. ಮತ್ತೊಮ್ಮೆ ದಾಳಿಯ ವಿಭಾಗದಲ್ಲಿ ಮಹಿಳೆಯ ಪ್ರತಿಭೆ. ಆರು ಆಟಗಾರರ ನಡುವೆ ಬೋನಸ್ ಕೂಡ ಆನ್ ಆಗಿದೆ. ಒಂದು ಬಿರುಸಿನ ಪಾದಚಲನೆ.
ಹಿರೇನಲ್ಲೂರು ಹೊಸಬಾಳೆ ತಂಡದ ನಾಯಕರು ದಯಮಾಡಿ ನಾಣ್ಯ ಚಿಮ್ಮುಕಿಗೆ ಬರಬೇಕು.
ಪ್ರಥಮಾರ್ಧದ ಪಂದ್ಯಾವಳಿಯನ್ನು ಆಡಿದಂತಹ ಬಹುತೇಕ ಆಟಗಾರರು ಕೋಲ್ಸಿಸಿ ತಂಡದಲ್ಲಿದ್ದಾರೆ. ಆ ಮತ್ತೊಮ್ಮೆ ದಾಳಿಯಲ್ಲಿ
ಪ್ರಜ್ಜು ದಾಳಿ.
ಏಳು ಆಟಗಾರರ ನಡುವೆ, ಆರು ಆಟಗಾರರ ನಡುವೆ ಆ ಒಂದು ಬಿರುಸಿನ ಪಾದ ಚುರುಕಿನ ಪಾದ ಚಲನೆಯನ್ನು ಮಾಡ್ತಾ ಇದ್ದಾರೆ. ಕೋಲ್ಸಿಸಿ ತಂಡದ ಆಟಗಾರರು ಯಾವುದೇ ಅಂಕವನ್ನು ಬಿಟ್ಕೊಡ್ತಾ ಇಲ್ಲ. ವಾಪಸ್ ಮತ್ತೊಮ್ಮ ದಾಳಿಯ ಈ ಭಾಗದಲ್ಲಿ ಕೋಲ್ಸಿಸಿಯ ಲೋಹಿತ್ ಹಲವಾರು ಪಂದ್ಯಗಳನ್ನ ಗೆಲ್ಲಿಸಿದಂತಹ ಅನುಭವ ಇದೆ ಲೋಹಿತ್ ಅವರಲ್ಲಿ.
ಪಂದ್ಯಾಟ ಆರು ಮೂರರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ.
ಯಾವುದೇ ಅಂಕ ಗಳಿಕೆ ಇಲ್ಲ. ಮತ್ತೊಮ್ಮೆ ಆರು ಮೂರು, ನಾಲ್ಕು ನಿಮಿಷ ಮಾತ್ರ ಬಾಕಿ ಇದೆ.
ಅಣ್ಣ ಓಯ್, ಸ್ಕೋರ್ ಐದು ಮೂರು. ತಡಿ ಹೇಳ್ತೀನಿ ತಡಿ.
ದಾಳಿಯ ವಿಭಾಗದಲ್ಲಿ ಲೋಹಿತ್ ಕುಮಾರ್. ಐದು ಆಟಗಾರರ ನಡುವೆ ಬೋನಸ್ ಕೂಡ ಆಫ್ ಆಗಿದೆ. ಕಾದ್ ನೋಡ್ಬೇಕು ಲೋಹಿತ್, ಯಾವುದೇ ಅಂಕ ಗಳಿಕೆ ಇಲ್ಲ.
ಅಂಕಣದಿಂದ ವಾಪಸ್ ಬಂದರೆ ರೇಡರ್ ಔಟ್. ಕ್ಯಾಚ್ ಹಿಡಿದರೆ ಅವರಿಗೆ ಪಾಯಿಂಟ್ ಸಿಗ್ತದೆ. ಮಾಡು ಇಲ್ಲವೇ ಮಡಿ. ಯಾವ ಟೀಮ್?
ಆನ್ ಮಾಡಿದ್ನಿ, ಆನ್ ಮಾಡಿದ್ನ.